ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ ಅಯ್ಯೋ ಶಿವನೇ ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲ ಬಾಕಿ ಅಯ್ಯೋ ಶಿವನೇ ಹಾಳಾದ ಊರಿನ ಬೀದಿಯಲ್ಲಿ ದೇವತೆ ಬಂದಳು ತೇರಿನಲ್ಲಿ ಎದೆಯೊಳಗಡೆ ಸಿಡಿ ಲೊಡೆದಿದೆ ಮಳೆಯಾಗುತ್ತಿದ್ದೀ ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ ಅಯ್ಯೋ ಶಿವನೇ ನೀನೇ ಜೀವ ಜೀವ ಹೋದರೂನು ಪ್ರೀತಿಸುವೆ ಆ ದೇವರ ಅಣೆ ಕಣೆ ಮತ್ತೆ ಹುಟ್ಟಿ ಬಂದು ಸೇರುವೆ ನಂಗೆ ನೀನು ಬ್ರಹ್ಮ ಗೀಚಿದಂತ ಸಾಲು ಕಣೆ ಸಾವಿನಲ್ಲೂ ಒಂದಾಗುವೆ ಎಂದು ಮರೆಯದಂಥ ಕಥೆಯಾಗುವೆ ಏಳು ಜನ ಮೊದಲು ಎಲ್ಲೇ ಇರಲಿ ನೀನು ಬಂದು ಸೇರೋವೇನೋ ಹುಡುಕಿ ನಿನ್ನನು ಮತ್ತೆ ಇಲ್ಲ ಚಿನ್ನ ಬೇರೆ ಆಗೋದಿಲ್ಲ ಪ್ರತಿ ಜನ ಮೊದಲು ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ ಅಯ್ಯೋ ಶಿವನೇ ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲ ಬಾಕಿ ಅಯ್ಯೋ ಶಿವನೇ ಅಯ್ಯೋ ಏನಿದು ಪಾಪ ಕೃಷ್ಣನ ಬಾಧೆ ಹೊಸ ಇದು ಒಳಗಿಳಿದಿದೆ ಸುಳಿವನು ಕೊಡದೆ ಏನಿದು ಮಹೆ ಪ್ರೀತಿಯೇ ಹೀಗೆ ಕಂಗಳು ಇದ್ದರೂ ಕಾಣದ ಹಾಗೆ ಒಂದು ಭಾಷೆ ಸಾಲುತ್ತಿಲ್ಲ ನಾವು ಮಾತಾಡಲು ಯಾವಾಗಲೂ ಕಿತ್ತಾಡಲು ಮತ್ತೆ ಮತ್ತೆ ಸೇರಿ ಮುದ್ದಾಡಲು ಕಣ್ಣ ಮುಂದೆ ಬಂದೆ ನಾನು ನಿನ್ನ ನಗಿಸಲು ಕಾಡಿಸಲು ಮೋಹಿಸಲು ಹೆಜ್ಜೆ ಹೆಜ್ಜೆಯಲ್ಲೂ ಪ್ರೀತಿಸಲು ನಿನ್ನ ಪ್ರೀತಿಯಲ್ಲಿ ಹುಚ್ಚನೊಬ್ಬ ನಾನು ಹೀಗೆ ಪ್ರೀತಿಸುವೆ ಎಂದು ನಿನ್ನನ್ನು ನಿನ್ನ ತೋಳಿನಲ್ಲಿ ಇದ್ದ ಹೊತ್ತಿನಲ್ಲಿ ಉಸಿರೆ ನಿಲ್ಲಲಿ ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ ಅಯ್ಯೋ ಶಿವನೇ ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲ ಬಾಕಿ ಅಯ್ಯೋ ಶಿವನೇ ಹಾಳದ ಊರಿನ ಬೀದಿಯಲ್ಲಿ ದೇವತೆ ಬಂದಳು ತೇರಿನಲ್ಲಿ ಎದೆಯೊಳಗಡೆ ಸಿಡಿಲೊಡೆದಿದೆ ಮಳೆಯಾಗುತ್ತಿದೆ